ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ, ಹತ್ತು ಜನ ದುರ್ಮರಣ, ಇಪ್ಪತ್ತು ಮಂದಿ ಗಂಭೀರ. ಮಾಹಿತಿ ಪಡೆದ ಮೋದಿ, ಅಮಿತ್ ಶಾ. ದೆಹಲಿ ನೋಯ್ಡಾದಲ್ಲಿ ಹೈ ಅಲರ್ಟ್, ಉಗ್ರರ ಕೃತ್ಯ ಎಂದು ಪೊಲೀಸರ ಅನುಮಾನ. ಸ್ಥಳದಲ್ಲಿ ಎನ್ಎಸ್ಸಿ, ಎನ್ಐಎ, ಎಫ್ಎಸ್ಎಲ್ ತಂಡ ಮೊಕ್ಕ. ನವೆಂಬರ್ ಕ್ರಾಂತಿ ಟೂಸ್, ದೆಹಲಿಯಲ್ಲಿ ಡಿಕೆಗೆ ವರಿಷ್ಠರಿಂದ ಹೊಸ ಟಾಸ್ಕ್. ಕೇರಳದ ಚುನಾವಣೆ ಗೆದ್ದರಷ್ಟೇ ಅಧಿಕಾರ ಗುಸುಗುಸು. ಜೈಲಿನಲ್ಲಿ ರಾಜಾತಿಥ್ಯಕ್ಕೆ ಮೂವರು ಅಧಿಕಾರಿಗಳ ತಲೆದಂಡ, ಸರ್ಕಾರದಿಂದ ಹೈ ಪವರ್ ಕಮಿಟಿ, ಬೀದಿಗಿಳಿದು ಬಿಜೆಪಿ ಪ್ರೊಟೆಸ್ಟ್. ಬೆಂಬಲ ಬೆಲೆ ಘೋಷಿಸಿದ್ರು ನಿಲ್ಲದ ಹೋರಾಟ, ಜಿಲ್ಲೆ ಜಿಲ್ಲೆಯಲ್ಲೂ ಕಬ್ಬು ಬೆಳೆಗಾರರ ಪ್ರತಿಭಟನೆ. ಸರ್ಕಾರಿ ಕಚೇರಿಗಳಿಗೆ ಮುತ್ತಿಗೆ ಹಾಕಿ ಆಕ್ರೋಶ.